ಅಜ್ಜಿ ಮೀನ್ ಸಾರು ಮಾಡ್ತಾ ಇದ್ಯಾ?
ಮೀನು ಸಾರಲ್ಲ ಕಣವ, ಕಡಲೆಕಾಳು ಹುಳಿ. ನಾವು ಊರಲ್ಲಿ ಮಾಡ್ತೀವಲ್ಲ ಕಡಲೆಕಾಳು ಹುಳಿ ನೋಡು. ಓ, ನಿಂಗೆ ಮೀನು ಸಾರು ಥರ ಗಮ್ಮಂತ ಇದೆಯಾ?
ಹ್ಮ್.
ತಿನ್ಬೇಕನ್ನಿಸ್ತಾ ಇದೆಯಾ?
ಹ್ಮ್.
ನಡಿ ಅನ್ನ ಕೊಟ್ಟನ್ ತಿನ್ನುವೆ.
ಹ್ಮ್ ನಿಮ್ಮ
ನೋಡು, ಫುಲ್ ಫುಲ್ಲು ಚೆನ್ನಾಗದೆ. ನಿಂಗೂ ತಿನ್ಬೇಕನ್ನಿಸ್ತಾ ಇದೆಯಾ?
ಹ್ಮ್.
ನಂಗೂ ತಿನ್ಬೇಕನ್ನಿಸ್ತಾ ಇದೆ. ನಡಿ ಮಾಡ್ಕೊಡ್ತೀನಿ, ಹಾಕ್ಕೊಡ್ತೀನಿ, ಅನ್ನ ಹಾಕ್ಕೊಡ್ತೀನಿ. ತುಂಬ ಜನ ಕಡಲೆಕಾಳು ಹುಳಿ ಮಾಡಿ ತೋರಿಸಿ ಅಂತ ಇದ್ರು. ಕಡಲೆಕಾಳು ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ರವ. ಈಗ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟನು. ಒಂದೆರಡು ಇಡೀ ಕಡಲೆಕಾಳು ಹಾಕಿದ್ದೀನಿ. ಇದು ಹುರ್ಕವ ಹಿಂಗೆ ಉರಿ ಕಮ್ಮಿ ಕೊಟ್ಕೊಂಡು ನಿಧಾನಕ್ಕೆ ಹಿಂಗೆ ಉರಿಬೇಕು ಹಿಂಗೆ. ಸಾಕು, ಇವಾಗ ತೆಗಿಯೋಣ. ಇದು ಕೆಂಪಾಗವೆ, ಗಮ್ಮಂತ ಅದೆ, ಸಾಕು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹುಡಿ, ತೆಂಗಿನಕಾಯಿ, ಕಡಲೆಕಾಳು ಹುಳಿಗೆ ರುಬ್ಕೋ ಬನ್ನಿ. ಕಡಲೆಕಾಳು ಹುಳಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಹ್ಞೂ ಸಾಕು, ಸ್ವಲ್ಪನೇ ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಚಿಟಪಟ ಅನ್ಲಿ. ಸಾಸಿವೆ ಚಿಟಪಟ ಅಂದಿದೆ. ಕರ್ಬೇವಿನ ಸೊಪ್ಪು ಹಾಕೋಣ. ಹ್ಞೂ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಈಗ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಹ್ಞೂ ಈರುಳ್ಳಿ ಚೆನ್ನಾಗಿ ಬೆಂದದೆ. ಇವಾಗ ಸ ಮಸಾಲೆ ರುಬ್ಕೊಂಡಿದ್ದೀವಲ್ಲ, ಆವಾಗಲೇ ತೋರಿಸಿದ್ನಲ್ಲ ಇದು ರುಬ್ಕೋಬೇಕು ಅಂತ. ಇದು ರುಬ್ಬಿರೋದನ್ನ ಇದಕ್ಕೆ ಹಾಕೊಳ್ಳೋಣ. ಈಗ ಸ್ವಲ್ಪ ಮಸಾಲೆ ಎಣ್ಣೆಲಿ ಬೇಯಲಿದೆ, ಹೆಚ್ಚಿಸ್ಕೊಳ್ಳಿ. ಹಾಂ, ಇಷ್ಟಿರಲಿ. ಆಮೇಲೆ ಸ್ವಲ್ಪ ಹುಳಿ ಬಿಟ್ಕೋವ, ಇನ್ನೊಂಚೂರು ತೆಳ್ಳು ಮಾಡ್ಕೋಬೇಕು. ಇಷ್ಟು ಗಟ್ಟಿ ಆದರೆ ಇನ್ನೂ ಬೆಂದಿ ಬೆಂದಿ ಗಟ್ಟಿ ಆಗ್ಬಿಡ್ತದೆ. ಇಷ್ಟಿರಲಿ ಇಷ್ಟು.
ಬಂದು ನಿಂತಿದ್ದಾರೆ.
ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕೊಳ್ಳೋಣ ಹಿಂಗೆ. ಉಪ್ಪು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಡೋಣ, ಬೇಯಲಿ. ಹುಳಿ ಬಿಟ್ಕೋಬೇಕೀಗ, ಕುದೀತಾ ಇದೆ. ಸ್ವಲ್ಪ ಹುಳಿ ಬಿಡೋಣ. ಹುಣಸೆ ಹುಳಿ ಬಿಡಬೇಕು. ಕಡಲೆಕಾಳು ಹುಳಿಗೆ ಹುಣಸೆ ಹುಳಿ ಬಿಡಬೇಕು. ಫುಲ್ ಫುಲ್ಲು ಚೆನ್ನಾಗಿರ್ತದೆ ಹಿಂಗೆ. ಹುಳಿ, ಉಪ್ಪು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕದೆ. ಖಾರ, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಬೇಯಲಿ ಚೆನ್ನಾಗೆ. ಆಮೇಲೆಲ್ಲ ಚೆನ್ನಾಗಿ ಬೆಂದು ಗಮ್ಮಂದ್ಮೇಲೆ ಕಾಳು ಹಾಕ್ಕೊಂಡು ಒಂದೆರಡು ಮಳ್ಳಸ್ಕವ. ಈಗ ಮುಚ್ಚಿ ಮಡಗ್ಬಿಡು, ಮುಚ್ಚಿಬಿಡುವ. ಯಾರೋ ಒಬ್ರು ಕಮೆಂಟ್ ಮಾಡಿದರು ಕಡಲೆಕಾಳು ಹುಳಿ ಮಾಡಿ ತೋರಿಸ್ರಿ ಅಂತ. ಕಡಲೆಕಾಳು ಸಾಂಬಾರೇ ಬೇರೆ, ಅದು ನೆನೆಸ್ಬಿಟ್ಟು ಮಸಾಲೆ ಇಟ್ಟು ಮಾಡೋದು. ಕಡಲೆಕಾಳು ಹುಳಿ ಅಂದರೆ ನೋಡಿ ಈ ಥರ ಹೆಂಗೆ ಅಂದರೆ ಕಡಲೆಕಾಳು ಫಸ್ಟ್ ಹುರ್ಕೋಬೇಕು. ಒಂಚೂರು ಟೊಮೆಟೊ ಹಣ್ಣು, ತೆಂಗಿನಕಾಯಿ ಹುಡಿ ಎಲ್ಲ ರುಬ್ಕೊಬೇಕು. ಹಿಂಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಎಲ್ಲ ಬೇಯಿಸ್ಬಿಟ್ಟು ಆಮೇಲೆ ಕಾಳು ಹಿಂಗೆ ಹುರ್ಕೊಂಡು ಕಡಲೆಕಾಳು ಹಿಂಗೆ ಹಾಕಬೇಕು. ಅದು ಹುಳಿ ಬಿಟ್ಟಿರೋದಕ್ಕೆ ಕಡಲೆಕಾಳು ಹುಳಿ. ನಾವು ಹಳ್ಳೀಲಿ ಮಾಡ್ತೀವಿ, ತರಗುಣಿ ಕಾಳು ಹುಳಿ, ಕಡಲೆಕಾಳು ಹುಳಿ, ಹುಳ್ಳಿಕಾಳು ಹುಳಿ ಅಂತ ಮಾಡ್ತೀವಿ. ಅವ್ರು ಯಾರೋ ನಮ್ಮ ಹಳ್ಳಿಯವ್ರು ಅನ್ಸುತ್ತೆ ಕಡಲೆಕಾಳು ಹುಳಿ ಮಾಡಿ ತೋರಿಸಿ ಅಂದವ್ರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಮಸಾಲೆ ಸಾರು ಬೇರೆ, ಅದು ಕಡಲೆಕಾಳು ಸಾಂಬಾರು ಬೇರೆ, ಇದು ಹುಳಿ ಬೇರೆ. ನೋಡಿ ಹಿಂಗೆ ಮಾಡೋದು ಕಡಲೆಕಾಳು ಹುಳಿ ಅಂದರೆ.
ನಾನ್ ಬೇಗ ಐತೆ ಕೊಡ್ತಿಕ್ ಕೊಡು.
ಟೇಸ್ಟೆಲ್ಲ ಸಖತ್ತಾಗದೆ ಗಮ್ ಅಂತ.
ಕಡಲೆಕಾಳು ಹುಳಿ ನೋಡಿ ಹಿಂಗೆ ಗಮ್ ಅಂತ ಇದೆ ನೋಡಿ, ಹಿಂಗೆ ಬೇಯಬೇಕು ಸ್ವಲ್ಪ ಕಡಲೆಕಾಳು. ಇದೇ ಕಡಲೆಕಾಳು ಹುಳಿ ನೋಡ್ಕೊಳ್ಳಿ, ಹಳ್ಳಿ ಕಡಲೆಕಾಳು ಹುಳಿ. ನೀವು ಬೇಳೆ ಸಾರು, ಈ ಅವರೆ ಹಸಿ ಅವರೆಕಾಯಿ ಸಾರು, ಹಸಿ ತರಗುಣಿಕಾಯಿ ಸಾರು ಎಲ್ಲ ಕಾಲ ಕಳೆದೋದಾಗ ಬೇಳೆ ಸಾರು ತಿಂದು ತಿಂದು ಬೋರಾಗಿರೋರು ಈ ಥರ ಕಾಲು ಕೆ ಜಿ ಕಡಲೆಕಾಳು ತಂದು ಮಡಿಕೊಂಡು ಒಂದು ದಿವಸ ಒಂದು ಸ್ವಲ್ಪ ನೆನೆಸ್ಕೊಂಡು ಸಾಂಬಾರು ಮಾಡ್ಕೊಳ್ಳಿ, ಒಂದು ದಿವಸ ಸ್ವಲ್ಪ ಹುರಿದ್ಬಿಟ್ಟು ಹುಳಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ಕಡಲೆಕಾಳು ಹುಳಿ ರೆಡಿ ಇದೆ, ಇವಾಗ ಎತ್ಕೊಳ್ಳೋಣ. ಕಾಳೆಲ್ಲ ಬೆಂದದೆ, ಆಲೂಗಡ್ಡೆ ಬೆಂದಕ್ಕೆಲ್ಲ ಬೆಂದದೆ, ಸಾಕಿಷ್ಟೇ. ಜಾಸ್ತಿ ಬೇಯಿಸಿದ್ರೆ ಇನ್ನೂ ಗಟ್ಕಾಗ್ಬಿಡ್ತದೆ, ಸಾಕು. ಕಡಲೆಕಾಳು ಹುಳಿ ರೆಡಿ ಇದೆ. ಮುದ್ದೆಗೆ ಅನ್ನಕ್ಕೆ ಎಲ್ಲ ಪುಳ್ ಪುಳ್ಗೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ.